ಪುರುಷರಿಗಿಂತ ಮಹಿಳೆ ಹೆಚ್ಚು ಸಾಮರ್ಥ್ಯವನ್ನ ಹೊಂದಿದ್ದು ಮಹಿಳೆಯರಿಗೆ ಮೀಸಲಾತಿ ಬೇಕಾಗಿಲ್ಲ ಎಂದು infosys ಫೌಂಡೇಶನ್ನ ಅಧ್ಯಕ್ಷೆ Sudha Murthy ಅಭಿಪ್ರಾಯಪಟ್ಟಿದ್ದಾರೆ. ಕಮಲಾ ನೆಹರು ಸ್ಮಾರಕ ರಾಷ್ಟ್ರೀಯ ಮಹಿಳಾ ಕಾಲೇಜಿನಲ್ಲಿ ರಾಷ್ಟ್ರೀಯ ಶಿಕ್ಷಣ ಸಮಿತಿಯ ತನ್ನ ಅಮೃತ ಮಹೋತ್ಸವದ ವಿಶೇಷ ಉಪನ್ಯಾಸ ಮಾಲಿಕೆಯ ಕಾರ್ಯಕ್ರಮದಲ್ಲಿ ಸನ್ಮಾನವನ್ನ ಸ್ವೀಕರಿಸಿ ಕಾಲೇಜಿನ ಹೆಣ್ಣು ಮಕ್ಕಳ ಜೊತೆ ಸಂವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರು. ಮೆರಿಟ್ ಆಧಾರದ ಮೇಲೆ ಹೋದಾಗ ಮಾತ್ರ ದೇಶದ ಅಭಿವೃದ್ಧಿ ಸಾಧ್ಯ. ಮಹಿಳೆ ಹೆಚ್ಚು ಶಕ್ತಿಶಾಲಿಯಾಗಿದ್ರೂ ನೈಸರ್ಗಿಕವಾಗಿ ಶಕ್ತಿಶಾಲಿಯಾಗಿರುವ ಪುರುಷರೊಂದಿಗೆ ಸ್ಪರ್ಧಿಸಲ್ಲ ಎಂದು ಅವರು ಹೇಳಿದ್ರು. ವಿದ್ಯಾರ್ಥಿಗಳು ಕೇಳಿದ ಪ್ರಶ್ನೆಗಳಿಗೆ Sudha Murthy ಅವರು ಉತ್ತರವನ್ನ ನೀಡಿದ್ರು.
ನನ್ನ ಪ್ರಶ್ನೆ, ಪುರುಷರಷ್ಟೇ ಮಹಿಳೆಯರು ಸಮರ್ಥರು, ಆದ್ರೂ ನಮಗೆ ಮಹಿಳಾ ಮೀಸಲಾತಿ ಬೇಕು ಅಂತ ಕೇಳೋದು ಎಷ್ಟರ ಮಟ್ಟಿಗೆ ಸರಿ ನಿಮ್ಮ ಪ್ರಕಾರ?
ಆ ರೀತಿ ಮೀಸಲು ಬೇಕು ಅಂತ ಅನಿಸಿಲ್ಲ. ಯಾಕೆಂದರೆ ಮೀಸಲಾತಿ ಬಂದುಬಿಟ್ಟ ಮೇಲೆ ನಾವು ಯಾವುದೇ ಎಫರ್ಟ್ ಮಾಡೋಲ್ಲ, ಅಯ್ಯೋ ಸಿಕ್ಕೇ ಸಿಗುತ್ತೆ ಬಿಡು ಅಂತ. ಎರಡನೇದು, ಕೆಲವೊಂದು ಫೀಲ್ಡ್ದಲ್ಲಿ ನಾವು ಹೆಣ್ಣು ಮಕ್ಕಳು ಗಂಡು ಮಕ್ಕಳ ಜೊತೆಗೆ ಕಂಪೀಟ್ ಮಾಡ್ಬೋದು, ಕೆಲವೊಂದು ಫೀಲ್ಡಲ್ಲಿ ಮಾಡ್ಲಿಕ್ಕೆ ಬರೋದಿಲ್ಲ, ನೈಸರ್ಗಿಕದೊಳಗೆ ಮಾಡ್ಲಿಕ್ಕೆ ಬರೋದಿಲ್ಲ. ಉದಾಹರಣೆಗೆ ಯಾವ ಪುರುಷನು ತಾಯಿ ಆಗಲಾರ ಅಲ್ವಾ? ಅದಕ್ಕೆ ನನ್ನ ವೈಯಕ್ತಿಕ ದೃಷ್ಟಿಯಿಂದ ಮೀಸಲಾತಿ ಇದು ಕಾರಣ ಇಲ್ಲ. ಇನ್ನೇನು ಗಂಡಸು X amount of hard work ಮಾಡಿದರೆ ನಮ್ದು ನಿಜವಾಗಿ 2x ಆದರೂ ಮಾಡಬೇಕು, ಕೆಲವು ಸತಿ ಎಕ್ಸ್ ಸ್ಕ್ವೇರ್ ಆದರೂ ಮಾಡಬೇಕಾಗ್ತದೆ, ಮಾಡಬೇಕು. ಯಾಕೆಂದರೆ ಈ ಸಭೆಯಲ್ಲಿ ಕುಳಿತ ಪುರುಷರನ್ನು ಕ್ಷಮಿಸಬೇಕು, ಹೆಣ್ಣು ಮಕ್ಕಳಿಗೆ ಹೆಚ್ಚು ಕೆಪಾಸಿಟಿ ಇದೆ. She is a good manager. She keeps all relations, manages all relations well, and she has a strong common sense. ಯಾಕಂದ್ರೆ ಕೆಪಾಸಿಟಿ ಇದೆ, ಅದನ್ನು ನಾವು ಹಾರ್ನೆಸ್ ಮಾಡಿ ನಾವು ಮಾಡಬೇಕು. ಅದಕ್ಕೆ ನನ್ನ ದೃಷ್ಟಿಯಿಂದ ವೈಯಕ್ತಿಕವಾಗಿ ಮೀಸಲಾತಿ ಕಾರಣ ಇಲ್ಲ. You should go on merit basis ಎಲ್ಲದರಲ್ಲೂ, ಅಂದರೆ ಮಾತ್ರ ದೇಶದ ಅಭಿವೃದ್ಧಿ ಸಾಧ್ಯ.
Thank you, thank you ma'am. ನನ್ನ ಪ್ರಶ್ನೆ, ಪುರುಷರಷ್ಟೇ ಮಹಿಳೆಯರು ಸಮರ್ಥರು, ಆದ್ರೂ ನಮಗೆ ಮಹಿಳಾ ಮೀಸಲಾತಿ.
ಆರ್ಥಿಕವಾಗಿ ಅವರು ಇಂಡಿಪೆಂಡೆಂಟ್ ಆಗಬೇಕು. ಮಹಿಳೆಯರು ಎಷ್ಟೇ ಗಳಿಸಲಿ ಅವರು ಆರ್ಥಿಕವಾಗಿ ಇಂಡಿಪೆಂಡೆಂಟ್ ಆಗಬೇಕು. ಎರಡನೇದು ಒಂದೇ ಕ್ರೈಟೀರಿಯಾ ಅಲ್ಲ, ಧೈರ್ಯ ಅಥವಾ ಆತ್ಮಸ್ಥೈರ್ಯವನ್ನು ಮಹಿಳೆಯರು ಪಡ್ಕೊಂಡಾಗ ಮಾತ್ರ ಮಹಿಳಾ ಸಬಲೀಕರಣ ಆಗ್ತದೆ. ನಾನು ಬೇಕಾದಷ್ಟು ಜನ PhD ನೋಡಿದ್ದೀನಿ, ಒಳ್ಳೆಯ ಉನ್ನತ ಹುದ್ದೆಯಲ್ಲಿರುವವರು ನೋಡಿದ್ದೀನಿ, ಬಹಳ ದೊಡ್ಡವರು ನೋಡಿದ್ದೀನಿ, ಶ್ರೀಮಂತರು ನೋಡಿದ್ದೀನಿ. ಏನಾದ್ರು ಕೇಳ್ಬಿಟ್ರೆ ನಂಗೆ ಗೊತ್ತಾಗೋದಿಲ್ಲ, ನಮ್ಮ ಯಜಮಾನ್ರ ಕೇಳ ಅಂದರೆ ಕೇಳೋದೇನು ತಪ್ಪಿಲ್ಲ ಯಜಮಾನ್ರನ್ನ, ನಾ ಯಾವತ್ತೂ ಅಲ್ಲ, ನಾನು ಕೇಳ್ತೀನಿ, ಎಲ್ಲಿ ಕೇಳಬೇಕು ಅಂತ ಕೇಳ್ತೀನಿ. ಅಥವಾ ನಮ್ಮ ಅಪ್ಪನ ಕೇಳ್ಕೊಂಡು ಬರ್ತೀನಿ, ನಮ್ಮ ಅಣ್ಣನ ಕೇಳ್ಕೊಂಡು ಬರ್ತೀನಿ. ಯಾಕೆ? ನಿಮ್ಮದೇ ಆದ ಒಂದು ಮನಸ್ಸು, ನಿಮ್ಮದೇ ಆದ ಒಂದು ಧೈರ್ಯ, ನಿಮ್ಮದೇ ಆದ ಒಂದು ನಿರ್ಧಾರ ಇಲ್ವಾ? ಯಾವಾಗ ಮಹಿಳೆ ತಾನು ತನ್ನ ಜೀವನದ ನಿರ್ಧಾರವನ್ನು ತಾನೇ ತಗೊಳ್ತಾಳೆ, ಯಾವಾಗ ಮಹಿಳೆ ತನ್ನ ಜೀವನದ ಚುಕ್ಕಾಣಿಯನ್ನು ತಾನೇ ಹಿಡ್ಕೋತಾಳೆ, ಯಾವಾಗ ಒಬ್ಬ ಮಹಿಳೆ ತನ್ನ ಆರ್ಥಿಕ ಸ್ವತಂತ್ರತೆಯನ್ನು ಪಡಿತಾಳೆ, ಯಾವ ಒಂದು ಮಹಿಳೆ ಎಲ್ಲರ ಜೊತೆ ಸಹಕಾರದಿಂದ ಜೀವನ ಮಾಡ್ತಾಳೆ. ಇಷ್ಟಿತ್ತು. ಅನೇಕ ಕಡೆ ನಾನು ನೋಡಿದ್ದೀನಿ, ಕೆಲಸ ಹತ್ತಿ ಸಾಫ್ಟ್ವೇರ್ ಇಂಜಿನಿಯರಿಂಗಲ್ಲಿ ಬಹಳ ನೋಡಿದ್ದೀನಿ ಇದನ್ನು. ಹೆಣ್ಣು ಹುಡುಗಿಯರಿಗೆ BE ಮಾಡಿದ ತಕ್ಷಣ ಒಂದು 55,000 ರೂಪಾಯಿ, 50-60,000 ರೂಪಾಯಿ ಕೆಲಸ ಸಿಗುತ್ತೆ. ಅವರಪ್ಪ ಬ್ಯಾಂಕ್ನಲ್ಲಿದ್ದರೆ ಪಾಪ ಅವ್ರಿಗೆ 40,000, 50, 45,000 ಇರುತ್ತೆ. ಅಪ್ಪನಿಗಿಂತ ಹೆಚ್ಚು ಗಳಿಸ್ತಾರೆ. ತಕ್ಷಣ ಕೋಡ್ ಮೂಡ್ಬಿಡುತ್ತೆ, ನಮ್ಮ ಅಪ್ಪನ ಫೈನಲ್ ಇಯರ್ ಸಂಬಳ ನೋಡ್ರಿ, ನನ್ನ ಸಂಬಳ ನೋಡಿ ಅನ್ನೋದು. ವಧುವರರ ಒಂದು ಅನ್ವೇಷಣೆ ಇದ್ದಾಗ ಅವನು ಯಾವ ಪ್ಲ್ಯಾಟ್ಫಾರ್ಮ್ನಲ್ಲಿ ಕೆಲಸ ಮಾಡ್ತಾನೆ, ಅವನು ಸಿ ಮಾಡ್ತಾನೆ ನಾವು ಅಲ್ಲೇ, ಅವನು ಜಾವಾ ಮಾಡ್ತಾನೆ ನಾವು ಅಲ್ಲೇ, ಅವನು ಇದನ್ನು ಮಾಡ್ತಾನೆ ಅಂದರೆ ಟೆಕ್ನಿಕಲ್ ಇಂಟರ್ವ್ಯೂ ಮಾಡ್ತಾರೆ. ಒಂದು ಸರಳವಾದ ಜೀವನ, ಒಂದು ಸುಂದರವಾದ ದಾಂಪತ್ಯ ಬೇಕಾದರೆ ಜಾವಾನೂ ಬರೋದಿಲ್ಲ, C++ ಬರೋದಿಲ್ಲ. ಆವಾಗ ಬೇಕಾಗೋದು ಹೊಂದಾಣಿಕೆ. ಹೊಂದಾಣಿಕೆ ಕಡಿಮೆ ಗಳಿಸಿದ ಅಂತ ಕೊಂಡು ಗಂಡನ ತಿರಸ್ಕಾರವಾಗಿ ನೋಡೋದು, ನಿಂತಿಗೊಮ್ಮೆ ನಾನು ನಿನಗಿಂತ ಜಾಸ್ತಿ ಗಳಿಸ್ತೀನಿ ಅನ್ನೋದು. ಅಂದರೆ ಈ ಆರ್ಥಿಕ ಸ್ವತಂತ್ರತೆ ಬಂದ ತಕ್ಷಣ ಅನೇಕ ಹೆಣ್ಮಕ್ಳು ಈ ಥರ ದಿಮಾಕ್ ತೋರಿಸ್ತಾರೆ. ನಾ ಯಾರಿಗೆ ಸಮ, ಈಗ ನಮ್ಮ ಸರಿಸಮಾನರ ಆರಿಹರು ಅಂತ ಒಂದು ಹಳೆ ಕಾಲದಲ್ಲಿ ಒಂದು ಸಿನಿಮಾ ಹಾಡಿತ್ತು, ಸರಿಸಮಾನರ ಆರಿಹರು, ಸಮಾನರ ಆರಿಹರಮ್ಮು ಅಂತ. ಅದು ಜಯಂತಿ ಹೀರೋಯಿನ್ ಇದ್ದದ್ದು ಜ್ಞಾಪಕ ನನಗೆ. ಆ ಥರ 3.5 ವಜ್ರ ಏನೋ ಕಾಣಿಸುತ್ತೆ ಏನೋ ನೆನಪಿಲ್ಲ ನನಗೆ. ಆ ಥರ ಹೆಣ್ಣು ಮಕ್ಕಳು ಬಿಹೇವ್ ಮಾಡೋದನ್ನ ಬಹಳ ಕಡೆ ನೋಡಿದ್ದೀನಿ. ಅದಕ್ಕೆ ಸಬಲೀಕರಣ ಅಂದರೆ ಆರ್ಥಿಕವಾಗಿ ಸ್ವತಂತ್ರತೆ ಪಡಿಬೇಕು ಮತ್ತು ಆತ್ಮಸ್ಥೈರ್ಯ ಇಟ್ಕೋಬೇಕು, ಹೊಂದಾಣಿಕೆಯಿಂದ ಸಂಸಾರವನ್ನು ಮಾಡಬೇಕು. ಎಷ್ಟು ಹೆಣ್ಣು ಮಕ್ಕಳು ನೋಡಿದ್ದೀನಿ, ಮನೆಯಲ್ಲಿ ಅತ್ತೆ ಮಾವ ಇದ್ರೆ ಅವ್ನು ಮಾಡ್ಕೊಳ್ಳೋಲ್ಲ ಅಂದ್ರೆ ನಿಮಗೆ ಅನಾಥ ಮಕ್ಕಳು ಮಾಡ್ಕೋತೀರಾ? ಹಾಗಾದ್ರೆ ಮನೆಯಲ್ಲಿ ಅತ್ತೆ ಮಾವ ಇರಬಾರ್ದು, ನಾದ್ನಿ ಮೈದ್ನ ಇರಬಾರ್ದು, ತಮ್ಮದೇ ಗಂಡನ ಸ್ವಂತ ಮನೆ ಇಲ್ವಾ ಅನ್ನೋದು. ಯಾಕೆ ನೀವಿಬ್ರು ದುಡ್ಡು ತಗೊಳಕ್ ಬರೋದಿಲ್ವಾ? ಎಲ್ಲ ರೆಡಿಮೇಡೇ ಗಂಡ ರೆಡಿ ಮಾಡ್ಕೊಂಡಿರ್ಬೇಕಾ? Not necessary. ಜೀವನದ ಅರ್ಥವನ್ನು ತಿಳ್ಕೊಳ್ಬೇಕು. ಏನಂದ್ರೆ ನಾವು ಒಂದು ಸಂಸಾರ ಮಾಡಬೇಕಾದ್ರೆ ಹೊಂದ್ಕೊಳ್ಬೇಕು, ಅರ್ಥ ಮಾಡ್ಕೊಳ್ಬೇಕು, ಸ್ವತಂತ್ರವಾಗಿರ್ಬೇಕು, ನಮ್ಮ ಆರ್ಥಿಕ ಸ್ವತಂತ್ರತೆಯೂ ಬೇಕು, ಅದೆಲ್ಲಕ್ಕಿಂತ ಹೆಚ್ಚು ಅಂಡರ್ಸ್ಟ್ಯಾಂಡಿಂಗ್ ಬೇಕು ಮತ್ತು ಆತ್ಮಧೈರ್ಯ ಬೇಕು. ಇದಕ್ಕೆ ನಾವು ಸಬಲೀಕರಣ ಅಂತ ಹೇಳೋದು. ಅದಕ್ಕೆ ಸ್ವಸಹಾಯ ಗುಂಪು ಒಂದು ರೀತಿಯಿಂದ ಹೆಲ್ಪ್ ಮಾಡ್ತದೆ. ಏನಂದ್ರೆ ಆರ್ಥಿಕ ಸ್ವತಂತ್ರತೆ ಕೊಡ್ತದೆ. ಅದು ಉಳಿದದ್ದೆಲ್ಲ ಅದು ಕೊಡೋದಿಲ್ಲ. ಅದನ್ನ ಉಳಿದನ್ನೆಲ್ಲ ಕೆಲವೊಮ್ಮೆ ಬಲ್ಲವರಿಂದ ಕಲಿತು, ಕೆಲವೊಮ್ಮೆ ಶಾಸ್ತ್ರಗಳನ್ನು ನೋಡುತ್ತಂ, ಕೆಲವೊಮ್ಮೆ ಆಳ್ಪರಿಂದ ಕಂಡು, ಕೆಲವೊಮ್ಮೆ ಸುಜ್ಞಾನದಿಂದ ನೋಡುತ್ತಂ, ಕೆಲವೊಮ್ಮೆ ಸಜ್ಜನ ಸಂಘದಿಂದ ರೇಲ್ ಸರ್ವಜ್ಞನಪ್ಪಂ ನರಂ, ಹಲವು ಫಲವು ಪಳ್ಳ ಸಮುದ್ರವೈ ಹರಹರ ಶ್ರೀಚನ್ನ ಸೋಮೇಶ್ವರ. ಹಾಗೆ ಅನೇಕ ಅನುಭವಗಳು ನೋಡಿ, ಕೇಳಿ, ಅಬ್ಸರ್ವ್ ಮಾಡಿ, ತಾಯಿ ತಂದೆಯಿಂದ ಕಲಿತು, ಕೆಲವೊಂದು ಕೇವಲ ತಾಯಿಯಿಂದ ಕಲಿತು, ಕೆಲವೊಂದು ಕೇವಲ ತಂದೆಯಿಂದ ಕಲಿತು, ಕೆಲವು ಸ್ನೇಹಿತರಿಂದ ಕಲಿತು, ಅಧ್ಯಾಪಕರಿಂದ ಕಲಿತು, ಕೆಲವೊಂದು ಪುಸ್ತಕ ಓದಿ ಮತ್ತು ಕೆಲವೊಂದು ಕಣ್ಣು ತೆರೆದ ಜಗತ್ತನ್ನು ನೋಡಿದಾಗ ಮಾತ್ರ ಸಬಲೀಕರಣ ಆಗಲಿಕ್ಕೆ ಸಾಧ್ಯವಿದೆ ಅಂತೀನಿ.
ಪ್ರತೀಕ್ಷಾ.